ರಾಜ್ಯದಲ್ಲಿ ಜಾತಿ ಗಣತಿ ಎಂದೇ ಈಗಾಗಲೇ ಸಾಕಷ್ಟು ಜಟಾಪಟಿಗೆ ಕಾರಣವಾಗಿರುವಂಥ ಸಾಮಾಜಿಕ ಮತ್ತು ಶೈಕ್ಷಣಿಕ ವರದಿಯ ಒಂದು ಸಮೀಕ್ಷೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜೊತೆ ಮಾತನಾಡಲು ಹಿಂದುಳಿದ ವರ್ಗದ ಆಯೋಗದ ಮಾಜಿ ಅಧ್ಯಕ್ಷರಂತ ಜಯಪ್ರಕಾಶ್ ಸರ್ ಇದ್ದಾರೆ. ಸರ್ನ ಮಾತಾಡಿಸ್ತಾ ಹೋಗ್ತೀನಿ, ಯಾಕಂದರೆ 2024ರಲ್ಲಿ ಇವರೇ ವರದಿಯನ್ನು ಸಲ್ಲಿಸಿದರು. ಸರ್, ಇವತ್ತು ಈ ವರದಿ ವಿಚಾರವಾಗಿ ಆಗ್ತಿರುವಂಥ ಚರ್ಚೆ ನಿಮ್ಗೆ ಹೇಗೆ ಅನಿಸುತ್ತೆ ಸರ್?
ಇದನ್ನು ಜಾತಿ ಗಣತಿ ಅಂತ ನಾವು ಹೇಳೋದಿಲ್ಲ, ಅದು ಅದರಲ್ಲಿ ಇರೋದೇ ಕಾಯ್ದೆ ತಿದ್ದುಪಡಿಯಾಗಿದೆ. ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅನ್ನೋದೇ ಇರೋದು. ಅದರಿಂದ ಅದನ್ನು ಕಾಂತರಾಜ್ ಅವರು ಅಧ್ಯಕ್ಷರಾಗಿದ್ದಾಗ ಒಂದು ಕಾಯ್ದೆಗೆ ತಿದ್ದುಪಡಿಯನ್ನು ತಂದು ಸಮೀಕ್ಷೆ ಮಾಡಲಿಕ್ಕೆ ಸರ್ಕಾರ ಹೇಳಿತ್ತು. ಅದರಲ್ಲಿ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಎಲ್ಲ ಅಧಿಕಾರಿಗಳು ಮತ್ತು ಯಾರು ಅದರಲ್ಲಿ ಭಾಗವಹಿಸಿದ್ರು ಮತ್ತು ಶಿಕ್ಷಕರಿಗೆ ತರಬೇತಿಯನ್ನು ಕೊಟ್ಟು ಒಂದು ಫಾರ್ಮೆಟನ್ನು ಮಾಡಿ ತರಬೇತಿಯನ್ನು ಕೊಟ್ಟು ಅದನ್ನು ಮನೆ ಮನೆಗೆ ಹೋಗಿ ಅವರ 54 ಕ್ವಶನೇಸ್ ಇತ್ತು. ಅದರಲ್ಲಿ ಆ 54 ಕ್ವಶನೇಸ್ನಲ್ಲಿ ಒಂದು ಅಂಶ ಜಾತಿದು ಬಿಟ್ಟರೆ ಉಳಿದ ಅವರ ಸಾಮಾಜಿಕ ಸ್ಥಿತಿಗತಿ, ಅವರ ಮನೆ ಯಾವ ಥರ ಇದೆ, ದೊಡ್ಡದ ಚಿಕ್ಕದ, ಅಥವಾ ಅವರ ಮನೆಯಲ್ಲಿ ಏನು ಮಾಡ್ತಾಯಿದ್ದಾರೆ, ಉದ್ಯೋಗ ಏನು, ಕೃಷಿಕರ ಅಥವಾ ಉದ್ಯೋಗದಲ್ಲಿದ್ದಾರ, ಆದಾಯ ಎಷ್ಟಿದೆ, ಇವೆಲ್ಲವನ್ನು ಸಂಗ್ರಹ ಮಾಡಿದ್ದಾರೆ. ಅದರಿಂದ ಸರ್ಕಾರಕ್ಕೆ ಅವರಿಗೆ ಸೌಲಭ್ಯಗಳನ್ನು ಕೊಡಲಿಕ್ಕೆ ಸಹ ಸುಲಭ ಆಗ್ತದೆ. ಪುನಃ ಪುನಃ ಹೋಗಿ ಅಧಿಕಾರಿಗಳು ಸರ್ವೆ ಮಾಡಬೇಕಂತ ಇಲ್ಲ. ಅದನ್ನು ಮಾಡಿದ್ದಾರೆ, ಭಾಳ ಚೆನ್ನಾಗಿ ಮಾಡಿದ್ದಾರೆ. ಅದರಿಂದ ಅಂಥದ್ದೇನು ತಪ್ಪಿಲ್ಲ ಅಂತ ನನ್ನ ಅಭಿಪ್ರಾಯ.
ಸರ್, ನೀವು ವರದಿಯನ್ನು ಸಲ್ಲಿಸಿದಾಗ ಈ ಎಲ್ಲ ಅಂಶಗಳ ಅಧ್ಯಯನ ಆಗಿದೆ. ಇದ್ರ ಬಗ್ಗೆ ನೀವು ಹೇಳೋದೇನೆಂದರೆ, ಇವತ್ತು ಕೆಲವೊಂದಿಷ್ಟು ಆರೋಪಗಳು ಕೇಳಿ ಬರ್ತುವಂಥದ್ದು, ಈ ವರದಿ ಅವೈಜ್ಞಾನಿಕವಾಗಿದೆ, ಮನೆ ಮನೆಗೆ ಹೋಗಿಲ್ಲ, ಈ ರೀತಿ ಹೇಳಿಕೆಗಳನ್ನು ಯಾವ
ಅವೈಜ್ಞಾನಿಕ ಆಗಿದೆ ಅಂತ ಹೇಳಿದರೆ ಏನು ವೈಜ್ಞಾನಿಕ ತಪ್ಪೇನಾಗಿದೆ ಅಂತ ಹೇಳಬೇಕಲ್ವಾ? ಮನೆ ಮನೆಗೆ ಹೋಗಿಲ್ಲ ಅಂತ ಹೇಳಲಿಕ್ಕೆ ನಾ ಎಲ್ಲ ಕಡೆಗೆ ಬಂದೆ. ಈಗ ನಮ್ಮ ಮನೆಗೆ ಬಂದಿದ್ದಾರೆ, ನಾನು ನಿನ್ನೆ BL Shankar ಅವ್ರ ಹತ್ರ ಕೇಳಿದೆ. ಅವರು ಇಲ್ಲಿ ಮನೆಗೆ, ಬೆಂಗಳೂರು ಮನೆಗೆ ಹೋಗಿದ್ದಾರಂತೆ, ಚಿಕ್ಕಮಗಳೂರು ಮನೆಗೆ ಹೋಗಿದ್ದಾರಂತೆ. ನಾನೇ ಹಾಸನಲ್ಲಿ ಕೆಲವು ಮನೆ ವಿಸಿಟ್ ಮಾಡಿದಾಗ ಅವರು ಅಲ್ಲಿ ಬಾಗಿಲಲ್ಲಿ ಸ್ಟಿಕ್ಕರನ್ನು ಅಂಟಿಸಿದ್ರು. ಕೆಲವೊಮ್ಮೆ ಏನಾಗ್ತದೆ, ನಾವು ಮನೆಯಲ್ಲಿ ಇರೋದಿಲ್ಲ. ಯಾವುದೋ ಒಂದು ಮಾಹಿತಿಯನ್ನು ತಗೊಳ್ಳಿಕ್ಕೆ BBMP ಅವರು ಹಳ್ಳಿಯಲ್ಲಾದ ಗ್ರಾಮ ಪಂಚಾಯತ್ನವ್ರು ಬಂದಿರ್ತಾರೆ, ಅಧಿಕಾರಿಗಳು ಹೋಗಿರ್ತಾರೆ. ಅಲ್ಲಿ ಮನೆಯಲ್ಲಿ ಕೊಡ್ತಾರೆ ಬಿಟ್ಟರೆ ಅದ್ರ ಬಗ್ಗೆ ಚರ್ಚೆ ಆಗೋದಿಲ್ಲ ಮನೆಯಲ್ಲಿ ಪುನಃ. ಹಾಗಾಗಿ ಕೆಲವೊಮ್ಮೆ ಅದೇ ಸರಿಯಾದ ಅಂಕಿಅಂಶ ಸಿಕ್ಕಿದ ಪ್ರಕಾರ 5 ಕೋಟಿ 98 ಲಕ್ಷದಷ್ಟು ಜನರದ್ದು ಸಮೀಕ್ಷೆ ಆಗಿದೆ. 2011ರ ಒಂದು ಸೆನ್ಸಸ್ ರಿಪೋರ್ಟ್ ಪ್ರಕಾರ 6 ಕೋಟಿ 12 ಲಕ್ಷ ಏನೋ ಇತ್ತು. ಬಟ್ ಸ್ವಲ್ಪ ಜಾಸ್ತಿ ಆಗಿದೆ, 6 ಕೋಟಿ 30 ಲಕ್ಷ ಅಂತ ಇಟ್ಕೊಳ್ಳಿ. ಒಂದು 30 ಲಕ್ಷದ ಹೆಚ್ಚು ಕಮ್ಮಿ ಆಗಿರ್ಬೋದು, ಇಲ್ಲ ಅಂತ ಹೇಳಿದ್ರೆ. ಯಾಕಂದರೆ ಬೆಂಗಳೂರಿನಲ್ಲಿ ಹಳ್ಳಿಗಳಲ್ಲಿ ಜಾಸ್ತಿ ಆಗಿ ಕರೆಕ್ಟ್ ಆಗಿದೆ, ಪಟ್ಟಣ ಪ್ರದೇಶದಲ್ಲಿ ಈಗ ಬೆಂಗಳೂರಿನಲ್ಲಿ ಅಪಾರ್ಟ್ಮೆಂಟ್ನಲ್ಲಿ ಕೆಳಗಡೆ ಒಳಗೆ ಬಿಟ್ಕೊಳ್ಳೋದಿಲ್ಲ. ಪ್ರತಿ ಮನೆಯಿಂದ ಮಾಹಿತಿ ಅವನಿಗೆ ಸೆಕ್ಯೂರಿಟಿಯನ್ನು ಹೋಗಿ ಅವನು ಪರ್ಮಿಷನ್ ಕೊಟ್ಟಾಗ ಮಾತ್ರ ಹೋಗಬೇಕಾಗ್ತದೆ, ಬಿಟ್ಟರೆ ಎಲ್ಲರಿಗೂ ಒಳಗೆ ಬಿಡೋದಿಲ್ಲ.
ಸರ್, ರಾಜ್ಯದಲ್ಲಿ ಪ್ರಮುಖವಾಗಿ ಕೇಳಿ ಬರ್ತಿರುವಂಥದ್ದು ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯದ ಜನಸಂಖ್ಯೆ ಕುಸಿತ ಆಗಿದೆ, ಇದರ ವಿರುದ್ಧ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳ್ತಿದ್ದಾರೆ.
ನನ್ನ ಪ್ರಕಾರ ಅದೇನು ತಪ್ಪಾಗಿಲ್ಲ ಅಂತ. ಯಾಕಂದರೆ ಈಗ ಸಿಕ್ಕಿರೋ ಅಂಕಿ ಸಂಖ್ಯೆ ಪ್ರಕಾರ 5 ಕೋಟಿ 98 ಲಕ್ಷ ಅಂತ ನಾನು ಹೇಳಿದೆ. 2011ರ ಸಮೀಕ್ಷೆ ಪ್ರಕಾರನೇ, ಸೆನ್ಸಸ್ ಪ್ರಕಾರ 6 ಕೋಟಿ 11 ಲಕ್ಷ 12 ಲಕ್ಷ. ಆದರೆ ಎಲ್ಲರದ್ದು ಜಾಸ್ತಿ ಆದರೆ ರಾಜ್ಯದ ಜನಸಂಖ್ಯೆ ಎಷ್ಟು ಜಾಸ್ತಿ ಆಗಬೇಕಿತ್ತು ಅನ್ನೋದು ಒಂದು ಪ್ರಶ್ನೆ ಬರ್ತದೆ ಆಗ, ಅಲ್ವಾ? ಹಾಗಾಗಿ ಇನ್ನೊಂದ್ಸಲಿ ಬೇಕಾದರೆ ಅದನ್ನು ಅವರೆಲ್ಲರೂ ಹೇಳ್ತಾ ಇದ್ದಾರೆ, ನಾವು ಪುನಃ ನಮ್ಮದನ್ನು ವೆರಿಫೈ ಮಾಡ್ತೇವೆ ಅಂತ. ನಾನೇ ಈಗ ನಿನ್ನೆ ನನ್ನ ಬಂಧು ಒಬ್ಬರು ಮನೆಗೆ ಹೋದಾಗ ಅವ್ರು ಹೇಳಿದರು, ಇಲ್ಲ ನಾನು ಕೇಳಿದೆ ನಿಮ್ಮ ಮಗ ಅಲ್ಲಿದ್ದಾನಲ್ಲ ಅವ್ರದ್ದು ಕೊಟ್ಟಿಲ್ಲ. ಈಗ ಅವ್ರ ಮನೆಯಲ್ಲಿದ್ದವ್ರನ್ನ ಬಿಟ್ಟು ಮನೆಯಿಂದ ಉದ್ಯೋಗಕ್ಕೆ ಬೇರೆ ಕಡೆಗೆ ಮುಂಬೈಗೆ ಹೋದವ್ರದ್ದು, ಹೈದರಾಬಾದ್ಗೆ ಹೋದವ್ರದ್ದು ಅಥವಾ ಗಲ್ಫಿಗೆ ಹೋದವ್ರದ್ದು ಹೆಸರೇ ಕೊಟ್ಟಿಲ್ಲ ಯಾರು. ಅದೆಲ್ಲವನ್ನು ಸೇರಿಸಿದಾಗ ಜಾಸ್ತಿ ಆಗ್ಬೋದು ಕಾಣ್ತದೆ. ಆದರೆ ರಾಜ್ಯದಲ್ಲಿದ್ದ ಜನಸಂಖ್ಯೆಯನ್ನು ತಗೊಂಡಾಗ ಇದು ಸರಿ.
ಸರ್, ಕೆಲವೊಂದಿಷ್ಟು ಜಾತಿಗಳ ಜನರು ಇದರಲ್ಲಿ ಗುರುತಿಸ್ಕೊಳ್ಳೋದಕ್ಕೆ ಹಿಂದೇಟು ಹಾಕಿದ್ದಾರೆ, ಜಾತಿಯೇ ಗೊತ್ತಿಲ್ಲ ಅನ್ನುವಂಥ ವಿಚಾರಗಳು ಇರುವಂಥದ್ದು. ಅದರಲ್ಲೂ ಕೂಡ ನಗರ ಭಾಗದಲ್ಲಿ ನೀವು ಹೇಳಿದಂತೆ ಸರ್ವೆ ಸರಿಯಾಗಿ ಆಗಿಲ್ಲ, ಅಪಾರ್ಟ್ಮೆಂಟ್ ಮಂಡಳಿಗಳ ಒಳಗೆ ಬಿಟ್ಕೊಂಡಿಲ್ಲ ಅನ್ನೋದು, ಇದೆಲ್ಲವನ್ನು ನೋಡೋದಾದರೆ ವರದಿ ಎಷ್ಟು ಸತ್ಯಾಂಶ ಇದೆ ಅನ್ನೋದು.
ಕೆಲವರು ಜಾತಿಯನ್ನು ಹೇಳಲಿಕ್ಕೆ ಹಿಂಜರಿದಿದ್ದಾರೆ, ಹೇಳೋದಿಲ್ಲ ಅಂತ ಅಲ್ಲ. ಕೆಲವ್ರದ್ದು ಅವರ ದೃಢ ನಿಲುವು, ನಾವು ಯಾವ ಜಾತಿ ಅಂತ ತೋರಿಸ್ಕೊಳ್ಳೋದಿಲ್ಲ, ನಮ್ಗೆ ಯಾಕೆ ಬೇಕು ಜಾತಿ ಅನ್ನುವಂಥದ್ದು. ನನಗೆ ಕೆಲವರು ಪತ್ರ ಬರೆದಿದ್ದರು, ನೀವು ಇನ್ನೂ ಜಾತ್ಯತೆ ಮಾಡಲಿಕ್ಕೆ ಹೋಗ್ತಾ ಇದ್ದೀರಾ ಅಂತ ಬರೆದಿದ್ದರು. ಬಟ್ ಸಮೀಕ್ಷೆ ಮಾಡುವಾಗ ಕೇಳಲೇಬೇಕಲ್ವಾ? ಮತ್ತು ಮೀಸಲಾತಿ ಕೊಡಬೇಕಾದ್ರೆ ನಮ್ಮ ಹತ್ರ ಡೇಟಾ ಬೇಕು, ಅವರನ್ನು ಯಾವ ಪ್ರವರ್ಗಕ್ಕೆ ಹಾಕೋದು ಅಂತ ಡೇಟಾ ಇಲ್ಲದೇ ನಮ್ಗೆ ಮಾಡಲಿಕ್ಕೆ ಬರೋದಿಲ್ಲ. ಈಗ ಸಮಾಜವನ್ನು ನಿರ್ಮಾಣ ಮಾಡಬೇಕಾದ್ರೆ ನಮಗೆ ಯಾವ ಜಾತಿಯವ್ರದ್ದು ಸ್ಥಿತಿಗತಿಗಳ ಬಗ್ಗೆ ತಿಳ್ಕೊಳ್ಬೇಕಾಗ್ತದೆ. ತಿಳ್ಕೊಳ್ದೆ ಹಾಕ್ಲಿಕ್ಕೆ ಬರೋದಿಲ್ಲ ನಮಗೆ.
ಸರ್, ಈಗ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷಾ ವರದಿ ಅಂತ ಇದೆ, ಆದರೆ ಇದು ಜಾತಿ ಗಣತಿ ವರದಿ ಅಂತ ಬಿಂಬಿಸಲಾಗ್ತಾ ಇದೆ. ಇದು ರಾಜಕಾರಣ ಆಗ್ತಿದೆಯಾ ಇದರಲ್ಲಿ?
ಅದು ನೀವು ಮಾಧ್ಯಮದವರೇ ಮಾಡಿದ್ದು ಬಿಟ್ಟರೆ ಬೇರೆ ಯಾರು. ನಾವು ನಮ್ಮ ಬುಕ್ನಲ್ಲಿರುವಂಥದ್ದು ಕಾಯ್ದೆ ತಿದ್ದುಪಡಿ ಆಗಿದ್ದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅಂತ. ಅದು ಚರ್ಚೆಗೆ ಬಂದಿದ್ದು ಜಾತಿ ಜನಗಣತಿ ಅಂತ.
ಅದೇ ಜಾತಿ ಗಣತಿ ಯಾಕಂದರೆ ಈಗ ಪರಿಶಿಷ್ಟ ಜಾತಿ ಜಾಸ್ತಿ ಆಗಿದೆ, ಮೀಸಲಾತಿ ವಿಚಾರಗಳು ಚರ್ಚೆ ಆಗ್ತಿದ್ದಾವೆ, ಮುಂಬರುವ ಚುನಾವಣೆಗೆ ಕ್ಷೇತ್ರಗಳು ಕೂಡ ವಿಂಗಡಣೆ ಆಗುವಂಥದ್ದು.
ಪೊಲಿಟಿಕಲ್ ರಿಸರ್ವೇಷನ್ಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಕಾಣುತ್ತೆ. ಅದು ಬೇರೆ ಒಂದು ಕಮಿಷನನ್ನು ಮಾಡಿದ್ದಾರೆ, ಅದಕ್ಕೆ ನಾನು ಉತ್ತರ ಹೇಳಲಿಕ್ಕೆ ಬರೋದಿಲ್ಲ.
ಸರ್, ಇವತ್ತು ನೀವು BJP ಕಾಲದಲ್ಲಿ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾಗಿದ್ರಿ. ಇವತ್ತು BJP ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದೆ.
ಅದು ಅವ್ರಿಗೆ ಬಿಟ್ಟಂಥದ್ದು, ನಾನು ಅದಕ್ಕೆ ಉತ್ತರವನ್ನು ಹೇಳಲಿಕ್ಕಾಗೋದಿಲ್ಲ. ಯಾಕಂದರೆ ನಾವು ವರದಿಯನ್ನು ಕೊಟ್ಟಿದ್ದೇವೆ, ಸರ್ಕಾರ ನಾಳೆ ತೀರ್ಮಾನ ತಗೊಳ್ಳಿಕ್ಕಾಗ್ತದೆ. ಆ ತೀರ್ಮಾನ ತಗೊಂಡ ಮೇಲೆ ಬೇಕಾದರೆ ರಿಯಾಕ್ಷನನ್ನು ಕೇಳಿ ಇನ್ನು ಹೇಳ್ತೇನೆ.
ಸರ್, ಅಂಕಿಅಂಶಗಳ ಬಗ್ಗೆ ನೀವು ಹೇಳಲ್ಲ ಅಂತ ಹೇಳಿದ್ರೆ ನಾನು ಕೇಳಲ್ಲ, ಆದರೆ ನಾಳೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಗುತ್ತೆ. ಇದು ರಾಜ್ಯಕ್ಕೆ ಎಷ್ಟರ ಮಟ್ಟಿಗೆ ಉಪಯುಕ್ತ ಆಗುತ್ತೆ?
ಖಂಡಿತವಾಗಿ ನಾವು ಅದರಲ್ಲಿ ಇವತ್ತು ಒಂದು ಪತ್ರಿಕೆಯಲ್ಲಿ ಹಾಕಿದ್ದಾರೆ, ಯಾವ ಸಮಾಜವನ್ನು ಮೀಸಲಾತಿ ಪಟ್ಟಿಯಲ್ಲೇ ಇರಲಿಲ್ಲ ಅವ್ರನ್ನೆಲ್ಲ ಗುರುತಿಸಿ ಹಾಕಿದ್ದೇವೆ ಈ ಸಲ. ಈಗ ಅವರು ಸರ್ವೆ ಮಾಡುವಾಗ ಬಂತಲ್ಲ, ಅದು ಕೆಲವು ಪಟ್ಟಿಯಲ್ಲಿ ಮೀಸಲಾತಿ ಪಟ್ಟಿಯಲ್ಲೇ ಇರಲಿಲ್ಲ, ಅವರಿಗೆ ಇಷ್ಟು ವರ್ಷಗಳ ಕಾಲ ಮೀಸಲಾತಿಯ ಸೌಲಭ್ಯವೇ ಸಿಕ್ಕಿರಲಿಲ್ಲ. ನಮ್ಗೆ ಅದೊಂದು ಉಪಯೋಗ ಆಯಿತು ಸೇರಿಸಲಿಕ್ಕೆ. ಖಂಡಿತ ಇದರಿಂದ ಆ ಕುಟುಂಬಕ್ಕೆ ಶಿಕ್ಷಣದಲ್ಲಿ ಮೀಸಲಾತಿ ಕೊಡಲಿಕ್ಕೆ ಮತ್ತು ಉದ್ಯೋಗದಲ್ಲಿ ಮೀಸಲಾತಿ ಕೊಡಲಿಕ್ಕೆ ಸ್ವಲ್ಪ ಸುಲಭ ಆಗ್ತದೆ. ಮತ್ತು ಸೌಲಭ್ಯಗಳನ್ನು, ಸರ್ಕಾರದ ಸೌಲಭ್ಯವನ್ನು ಕೊಡಲಿಕ್ಕೆ ಭಾಳ ಸುಲಭ ಆಗ್ತದೆ.
ಸರ್, ಕೊನೆಯ ಪ್ರಶ್ನೆ, CM Siddaramaiah ಪರ ಒಂದಿಷ್ಟು ನಾಯಕರಿದ್ದಾರೆ, DCM DK Shivakumar ಒಂದು ಪರ ಒಂದಿಷ್ಟು ನಾಯಕರಿದ್ದಾರೆ. ಈ ವರದಿಯನ್ನು ಪರ ವಿರೋಧ ಸ್ವಪಕ್ಷದಲ್ಲಿ ಆಗ್ತಿದೆಯಾ?
ಅದನ್ನು ಅವ್ರ ಹತ್ರನೇ ಕೇಳಬೇಕು, ನಾನು ಅದಕ್ಕೆ ಉತ್ತರ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಯಾಕಂದ್ರೆ ನಿನ್ನೆ ನೀವು ಸಭೆಯಲ್ಲಿದ್ರಿ ಸರ್.
ನಾನು ಅಂತ ಅವ್ರ ಬಗ್ಗೆ ನಾನು ಉತ್ತರ ಹೇಳಲಿಕ್ಕಾಗೋದಿಲ್ಲ, ಅವ್ರವ್ರ ತೀರ್ಮಾನ ತಗೊಳ್ತಾರೆ ಬಿಡಿ.
ನಿನ್ನೆ ಸಭೆಯಲ್ಲಿ ನೀವು ಕೂಡ ಪಾಲ್ಗೊಂಡಿದ್ರಿ, ಯಾವ ರೀತಿ ಚರ್ಚೆ ಆಯಿತು ಸರ್, ಏನು ಆಯಿತು?
ಅದು ಶಿವಕುಮಾರ್ ಅವರು ಉತ್ತರ ಹೇಳಿದ್ದಾರೆ ಪ್ರೆಸ್ನಲ್ಲಿ, ಅಷ್ಟು ಬಿಟ್ಟು ಅದಕ್ಕಿಂತ ಜಾಸ್ತಿ ಹೇಳಲಿಕ್ಕೆ ಬರೋದಿಲ್ಲ.
ಆಯ್ತು ಸರ್, ಆಯ್ತು. ಇದಿಷ್ಟು ಹಿಂದುಳಿದ ವರ್ಗಗಳ ಮಾಜಿ ಅಧ್ಯಕ್ಷರಂತ ಜಯಪ್ರಕಾಶ್ ಹೆಗಡೆ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಲಕ್ಷ್ಮೀಕಾಂತ್ ಜೊತೆ Durgesh Nayak, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.